ತುಂಬ ವ್ಯತ್ಯಾಸ ಇದೆ. ಯಾಕಂದರೆ ಒಂದು ಹೆಣ್ಣನ್ನು ಇನ್ನೊಂದು ಹೆಣ್ಣೆ ಅರ್ಥ ಮಾಡ್ಕೊಳ್ಳೋದು ಸೆಟ್ಟಲ್ಲಾಗಲಿ. ಈಗ ಹೊಸ ಎಕ್ಸ್ಪೀರಿಯನ್ಸ್ ಆಯಿತು. ಇಷ್ಟು ಮಾಡಿರೋ ಮೂವಿನಲ್ಲಿ ಅದೇ ಬೇರೆ ಥರ ಎಕ್ಸ್ಪೀರಿಯನ್ಸ್. ಇದೊಂಥರ ಫ್ಯಾಮಿಲಿ ಥರನೇ ಇತ್ತು. ಏನೇ ಇದ್ರೂ ಪರ್ಸ್ನಲಾಗಿ ಹೋಗಿ ಹೇಳ್ಕೊಬೋದು ಅವ್ರ ಹತ್ರ, ಮ್ಯಾಮ್ ಈ ಥರ ಇದೆ ಈ ಥರ ಇದೆ, ಅವರೇ ಅರ್ಥ ಮಾಡ್ಕೋತಾ ಇದ್ರು. ಬಟ್ ನಿಜವಾಗ್ಲೂ ನನಗೊಂದು ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ದಾರೆ ನನಗೆ. ಇನ್ನು ಮುಂದೆ ಲೇಡಿ ಡೈರೆಕ್ಟರ್ಸೇ ಹವಾ ಕ್ರಿಯೇಟ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. ನೋಡೋಣ ಮೇಡಮ್ ಥರನೇ ಎಷ್ಟು
ಮಾಡ್ತಿದಾರಲ್ಲ ರಾಕಿಂಗ್
ನಮ್ದ್ರಲ್ಲಿ
ಎಷ್ಟು ಜನ ಬರ್ತಾರೆ ಅಂತ.
ಸ್ಟಾರ್ ಯಶ್ ಅವ್ರ ಜೊತೆ.
ನಮ್ದ್ರಲ್ಲಿ ಆ್ಯಕ್ಚುಲಿ ಕೊರಿಯೋಗ್ರಾಫರ್ಸು ಫೀಮೇಲೇ, ಆಮೇಲೆ ಅದೇ ಮೇನ್ ಸಾಂಗ್ಗೆ ಮೇಕಪ್ ವುಮನ್ನು, ಆಮೇಲೆ ನಮ್ಮದು ಕಾಸ್ಟ್ಯೂಮ್ಸ್ ಎಲ್ಲ
ಹಾಂ ಹಾಂ ಹಾಂ
designer,
costume designer women handle ಮಾಡಿದ್ದು.
ಹ್ಞೂ
ಸೊ ಹಾಗಾಗಿ ನಮ್ಮದ್ರಲ್ಲಿ ಹಾಂ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಬಂದಿದ್ದು
ಅಸೋಸಿಯೇಟು,
ಹೌದು
ಹುಡುಗಿ.
ಹ್ಞೂ
ಸೊ ಹಾಗಾಗಿ ಅಂದರೆ ಈಗ ಲಾಟ್ ಆಫ್ ಅಂದರೆ ವಿಮೆನ್ಗೆ ಒಂದು ಪ್ಲ್ಯಾಟ್ಫಾರ್ಮ್ ಆಗಿ ಬಂದಿದೆ.
ಪ್ರೊಡ್ಯೂಸರು ಹುಡುಗಿನೇ ಆಂಟಿ.
ಬಟ್ಟೆ ಅನ್ನೋದಂತೂ ಎಲ್ಲರೂ ಹಾಕಿ ಹಾಕ್ತಾರೆ. ಸೊ ನೀವು ಬಟ್ಟೆ ಹಾಕ್ತೀರಾ ಅಂದರೆ langotiman ನೋಡಲೇಬೇಕು, ಯಾಕೆಂದರೆ ಇದು ಕಥಾವಸ್ತುನೇ ಬಟ್ಟೆ. ಸೊ ನಿಮಗೆ ಅದಕ್ಕೆ ನಿಮ್ಗೆ ಅಲ್ಲಿ ಬಂದಾಗ ಸಿನಿಮಾ ನೋಡಿದಾಗ ಒಂದು ಯಾವುದೊಂದು ಗೊತ್ತಿಲ್ಲದೆ ಇರುವಂಥ ಒಂದು ಗಾಢ ವಿಷಯ ನಿಮ್ಗೆ ಗೊತ್ತಾಗುತ್ತೆ. ಅದನ್ನು ತಿಳ್ಕೊಂಡಾಗ ನೀವೇ ಹೇಳ್ತೀರಾ, ನೀವೇ ಇನ್ಫ್ಯಾಕ್ಟ್ ಬೇರೆಯವ್ರಿಗೆ ಹೇಳ್ತೀರಾ, ಬಿ ಪ್ಲೀಸ್ ಆ ಮೂವಿ ನೋಡಿ ಅಂತ.
ಹೌದು, ಅದಕ್ಕಿಂತ ಮುಂಚೆ ಈ langotiman ಅನ್ನೋ ಕಾನ್ಸೆಪ್ಟ್ ಬಿಟ್ಟು
ಅದಕ್ಕೆ ನಮ್ಮ ಟ್ರೇಲರಲ್ಲಿ ಬರುತ್ತಲ್ಲ ಎಂಡಲ್ಲಿ, do you wear underwear, if so watch the movie ಅಂತ
ಬಂದು ನೋಡಿದಾಗಲೇ langotiman ಒಳಗೆ ಏನಿದೆ ಅನ್ನೋದು ಗೊತ್ತಾಗುತ್ತೆ.
ಏನಿದೆ ಅನ್ನೋದು ಗೊತ್ತಾಗುತ್ತೆ.
ನಾನು langotiman ಸಿನಿಮಾ ಮಾಡಾದ್ ಸ್ಟಾರ್ಟ್ ಮಾಡಿ ಸ್ಕ್ರಿಪ್ಟಲ್ಲಿ ಯಾವಾಗ ನಾನು ಇನ್ವಾಲ್ವ್ ಆದ್ನೋ ಅವತ್ತಿಂದ ನಾನು ಅಂಡರ್ವೇರ್ ಹಾಕೋದು ನಿಲ್ಲಿಸ್ಬಿಟ್ಟಿದ್ದೀನಿ.
ಲಂಗೋಟಿ ಮಾತ್ರ ಹಾಕೋತಾ ಇದ್ದಾರೆ ಅಂತ.
ಇಲ್ಲ, ಬಾಕ್ಸರ್ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬಾಕ್ಸರ್ ಯೂಸ್ ಮಾಡಂಗಿದ್ರೆ ಬಾಕ್ಸರ್ ಯೂಸ್ ಮಾಡಿ, ಇಲ್ಲ ಲಂಗೋಟಿ ಹಾಕಂಗಿದ್ರೆ ಲಂಗೋಟಿನೇ ಹಾಕಿ, ಒಳ್ಳೇದು, ಹೆಲ್ತಿಗೂ ತುಂಬ ಒಳ್ಳೇದಿದೆ. And be careful with
Negative role ಅಂದರೆ ನಾನು ಅಂಡರ್ವೇರ್ ನಂದು ಬಿಸ್ನೆಸ್ ಇರುತ್ತೆ, ಲಂಗೋಟಿಗೆ ಆಪೋಸಿಟ್ ಆಗಿ ನಾನು ಇರ್ತೀನಿ. ಏನು ಈಗಿನ ಕಾಲದಲ್ಲಿ ಲಂಗೋಟಿ, ಒಂದು ಲಂಗೋಟಿ ಜಸ್ಟ್ ಒಂದು ಒಂದು ಲಂಗೋಟಿ ಸಾಕು ಅಂತ, ಒಂದು ಪ್ರೈವೇಟ್ ಪಾರ್ಟ್ ನಮ್ಮ ಮುಚ್ಕೊಳ್ಳೋಕ್ಕೆ ಒಂದು ಲಂಗೋಟಿ ಸಾಕು. ನಾವು ಸುಮ್ಮನೆ ಓ ಅಂತ ಓವರ್ ಫ್ಯಾಷನ್ ಆಗಿ ಎಕ್ಸ್ಟ್ರಾ ಎಕ್ಸ್ಟ್ರಾ ಕಾಸ್ಟ್ಯೂಮ್ಸ್ ನಾವು ಹಾಕ್ಕೊಳ್ಳೋದು ಅಂತ ಒಂದು ಇದು. ನನ್ನ ಪರಿಚಯ ಬಂದು ನನ್ನ ಹೆಸರು ಸಾಯಿ ಪವನ್ ಕುಮಾರ್ ಅಂತ.
ಕ್ಯಾಮ್ರಾ.
ಈಗ ಫಸ್ಟ್ ಮೂವಿ ಇದು, ಫಸ್ಟ್ ಫೀಚರ್ ಫಿಲಮ್ ಮಾಡ್ತಾಯಿರೋದು.
ಅವ್ರದ್ದೇನದು
ನಾನು ಆಶಿಕಾ ಅಂತ ಒಬ್ಬರು ನನ್ನ ಫ್ರೆಂಡ್ ಇದ್ದರು, ಅವ್ರಿಗೆ thanks ಹೇಳಬೇಕು. ಅವರಿಂದ ನಾನು ಸಂಜೋತಾ ಮ್ಯಾಮ್ಗೆ ಪರಿಚಯ ಇದೆ. Thank you ma'am, ನನಗೂ ಇದೊಂದು ಆಪರ್ಚುನಿಟಿ ಅದು ಈ ದೊಡ್ಡ ವೇದಿಕೆಗೆ ನನಗೂ ಒಂದು ಚಾನ್ಸ್ ಕೊಟ್ಟಿರೋದಕ್ಕೆ.
ನಿಮ್ ಸೆಲೆಕ್ಟ್ ಮಾಡಿದ್ದು ನಾನು.
ಅದಾದ ಮೇಲೆ ಈ ಹಾಂ ಹಾಂ ಏನು ಮ್ಯಾಮ್
ಇದು ಸುಳ್ಳು, ಇದು ಸುಳ್ಳು, ಇದು ಸುಳ್ಳು, ಇದು ಸುಳ್ಳು, ಇದು ಸುಳ್ಳು. ಸೆಲೆಕ್ಟ್ ಮಾಡಿದ್ದು ನಾನು ಅಂದ ಅದಂತೂ ಸುಳ್ಳು.
ಈ ಆಪರ್ಚುನಿಟಿ ಕೊಟ್ಟಿರೋದಕ್ಕೆ ಮ್ಯಾಮ್ ತುಂಬ thank you ಹೇಳ್ತೀನಿ. ಮತ್ತು ಆಶಿಕಾಗೆ ಮತ್ತು ಆಕಾಶ್ ಬ್ರೋಗೆ ರಿಹರ್ಸಲ್ಸ್ ಮಾಡಿ ಚೆನ್ನಾಗಿ,
ನಾನು ಸರಿಯಾಗಿ ಹೊಡೆದಿದ್ದೀನಿ ಇವರಿಗೆ ಮೂವಿನಲ್ಲಿ, ಸರಿ ಹೊಡೆದಿದ್ದೀನಿ.
ಇವ್ರು ಕಾಪ್ ಅಲ್ವಾ,
ಹೌದು,
ಬಿದ್ದಿದೆ, ಏಟ್ ಬಿದ್ದಿದೆ, ಅಲ್ಲೇ ಸಾರಿನೂ ಕೇಳಿದ್ದಾರೆ. ಇಲ್ಲ, ಟೀಮ್ ಒಳ್ಳೆ ಫ್ಯಾಮಿಲಿ ಟೀಮ್ ಥರ ಇತ್ತು ನಮ್ಮದು. ಒಂದು langotiman ಟೀಮ್ ಬಂದು it's a good team. And ನನಗೊಂದು ಬೆಸ್ಟ್ ಫ್ರೆಂಡ್ ಸಿಕ್ಕಿದ್ರು, ಒಂದು ಬೆಸ್ಟ್ ಮ್ಯಾಮ್ ಸಿಕ್ಕಿದ್ರು, ಒಂದು ಕಾಪ್ ಬೆಸ್ಟ್ ಪೊಲೀಸ್ ಸಿಕ್ಕಿದ್ರು,
ಪೊಲೀಸ್ ಸಿಕ್ಕಿದ್ರು ಹೊಡೆಯಕ್ಕೆ.
ಸುಳ್ಳು ಸುಳ್ಳು ಹೇಳೋ ಕಾಪ್ ಸಿಕ್ಕರು.
ಎಲ್ಲ ಸುಳ್ಳು ಹೇಳೋ ಕಾಪ್ ಸಿಕ್ಕಿದ್ದಾರೆ. ಮತ್ತು ಕ್ಯೂಟ್ ಕ್ಯೂಟ್ ಬೇಬೀಸ್ ಇಬ್ಬರು ಚೆನ್ನಾಗಿದ್ದಾರೆ, ಅವರು ಸಿಕ್ಕಿದ್ದಾರೆ. ಎಲ್ಲ ಒಳ್ಳೆ ಟೀಮ್ ಸಿಕ್ತು ನನಗೆ.
ಅಲ್ಲ, ಪ್ಯಾನ್ ಇಂಡಿಯಾ ನಂಬಿಕೆ ಇಲ್ಲ ಅಂತಲ್ಲ, ನನ್ಗೆ ಗೊತ್ತಿಲ್ಲ. ಸಿ ನಾವು ನಾವೇನೋ ಒಂದು ಒಂದು ಬಿಲೀಫಲ್ಲಿ ಮಾಡಿದ್ದೀವಿ ಇದನ್ನು. ಸೊ ಫಸ್ಟ್ ನಮ್ಮ ಕನ್ನಡಿಗರು ಒಪ್ಕೊಂಡ್ಬಿಟ್ರು ಅಂದರೆ ನಮ್ಗೊಂದು ದೊಡ್ಡ ಧೈರ್ಯ ಬರುತ್ತೆ. ಆಮೇಲೆ ಇಮಿಡಿಯೇಟ್ ಬೇರೆ ಲ್ಯಾಂಗ್ವೇಜ್ಗೆ ಅದು ನಾ ರಿಮೇಕೇ ಮಾಡ್ತೀವೋ ಅಥವಾ ಡಬ್ ಮಾಡ್ತೀವೋ ಯಾವ ಥರ ಮಾಡ್ತೀವಿ ಅಂತ ಒಂದು ಯೋಚನೆ ಮಾಡ್ಬೋದು.
ಮೇಯ್ನ್ ಪಬ್ಲಿಕ್ ನಮ್ಮನ್ನು ಅಟ್ರ್ಯಾಕ್ಟ್ ಮಾಡಬೇಕಲ್ಲ ಫಸ್ಟ್.
ಹಾಂ, ಬಟ್ ಸದ್ಯಕ್ಕೆ ನನಗಂದರೆ ಕನ್ನಡ ಆಡಿಯನ್ಸ್ ಈಗ ನಮಗೊಂದು ಸಣ್ಣ ಭಯ ಇರುತ್ತಲ್ಲ ಹೇಗೆ ತೊಗೋತಾರೆ, ಯಾಕಂದರೆ ಪ್ರತಿ ಡೈರೆಕ್ಟ್ರು ಹೇಗೆಂದರೆ ಅವರೊಂದು ಸಿನಿಮಾ ಮಾಡಿದಾಗ ಅದು ಅವ್ರಿಗೆ ವಾವೇ ಇರುತ್ತೆ, ಬಟ್ ಆಡಿಯನ್ಸ್ ಹೇಗೆ ತೊಗೋತಾರೆ ಅನ್ನೋ ಥಿಯೇಟ್ರ್ ಬಂದಾಗೆ ಗೊತ್ತಾಗೋದು. ಸೊ ಹಾಗಾಗಿ ನಾನು ಫಸ್ಟ್ ನಮ್ಮ ಕನ್ನಡ ಆಡಿಯನ್ಸ್ ಇದನ್ನ ಅಕ್ಸೆಪ್ಟ್ ಮಾಡಿಬಿಡ್ಲಿ ಅಂತ ಕಾಯ್ತಾ ಇದ್ದೀನಿ. ಅವರು ಹೇಗೆ ತೊಗೋತಾರೆ ಅನ್ನೋದ್ರ ಮೇಲೆ ಫರ್ದರ್ ಪ್ಲಾನ್ ಆಗುತ್ತೆ.
ಇವರಿಬ್ರು ತುಂಬ ಕ್ಯೂಟು ಆ್ಯಕ್ಚುಲಿ. ಇವಳು ಇವಳು ತುಂಬ ಪಾಲಿಶ್ಡಾಗಿ ಮಾತಾಡ್ತಾಳೆ, ಅದು ಎಲ್ಲಿ ಕಲ್ತ್ಲೋ ಗೊತ್ತಿಲ್ಲ. ನಿಮ್ಮ ಅಮ್ಮ ಹೇಳ್ಕೊಟ್ರ ಅದು ನಿಂಗೆ?
ಇವನು ಅಷ್ಟೇ.
ಯಾರು ಇಲ್ವಾ?
ಯಾರು ಹೇಳ್ಕೊಟ್ಟಿಲ್ಲ.
ಬಟ್ ತುಂಬ ಚೆನ್ನಾಗಿ ಮಾತಾಡ್ತಾಳೆ. ಮಾತಾಡು ಒಂದ್ಸಲಿ.
ಏನು ಮಾತಾಡಲಿ?
ಮಾತಾಡಲಿ ಇದೆ.
ತುಂಬ ಚೆನ್ನಾಗಿ, ಅವನು ತುಂಬ ಚೆನ್ನಾಗಿ ಮಾತಾಡ್ತಾನೆ. ಅವನು ಅಷ್ಟೇ, ಫಸ್ಟ್ ಡೇ ಸೆಟಲ್ ನಾನೇ ಲಂಗೋಟಿ ಉಡಿಸಿದ್ದ ಅವನಿಗೆ. ಬಿಟ್ಟಿದ್ದಾನೆ, ಅವನಿಗೆ ಲಂಗೋಟಿ ಕೊಟ್ಟಿದ್ದು ನಾನೇ, ಹಾಕ್ಸಿದ್ದು ನಾನೇ, ಹಾಕಿ ಹಾಕಿದ್ದು ಅವನಿಗೆ. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ದ ಅವನು. ಆಮೇಲೆ ನಮ್ಗೆ ಗೊತ್ತು ಗೊತ್ತಿಲ್ಲ, ನಾನು ಮೇ ಬಿ ಒಂದು ಎರಡು ಎಕ್ಸ್ಪ್ರೆಷನ್ ಹೇಳ್ಕೊಟ್ಟೆ ಅನ್ಸುತ್ತೆ, ಬಟ್ ಆದರೂ ಆಲ್ಮೋಸ್ಟ್ ಸಿಮಿಲರ್ ಇದೆ. ನನ್ನ ಚೈಲ್ಡ್ ಇಬ್ರದ್ದು ಮ್ಯಾಚ್ ಆಗುತ್ತೆ ನೀಟಾಗಿ ಎಕ್ಸ್ಪ್ರೆಷನ್ ವೈಸು. ಆ ಪೇಜ್ ಎಕ್ಸ್ಪ್ರೆಷನ್ ಅವನು ಹಂಗೆ ಮಾಡಿದ್ದಾನೆ, ನಂದು ಹಂಗೆ ಇದೆ.
ನೀವು ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ಒಂಥರನೇ ಇದ್ದಿದ್ದಾ?
ನಾನು ಅವನ ಥರನೇ ಇದ್ದೆ, ಬಟ್ ಅವನು ನನಗಿಂತ ಚೆನ್ನಾಗಿದ್ದಾನೆ.
ಇನ್ನೊಂದು ಮ್ಯಾಮ್ ಜೊತೆ ಸ್ಟಾರ್ಟಿಂಗ್ ಮೂವಿ ಮಾಡೋದಕ್ಕಿಂತ ಮುಂಚೆ ಏನು ಪ್ರಾಕ್ಟೀಸ್ ಮಾಡ್ತಾ ಇದ್ವಿ, ಆ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಊಟ ಮಾಡ್ಬಿಟ್ಟಿದ್ದೀನಿ ಮ್ಯಾಮ್ ಮನೇಲಿ. ಒಂದು ರೌಂಡ್ ದಪ್ಪ ಆಗ್ಬಿಟ್ಟಿದೆ, ಮತ್ತೆ ಸಣ್ಣ ಆಗಿದ್ದೀನಿ ಈಗ. ಒಂದು ಟೂ ಮಂತ್ಸ್ ಏನೋ ಊಟಕ್ಕೋಸ್ಕರನೇ ಮ್ಯಾಮ್ ಮನೆಗೆ ಹೋಗ್ತಾ ಇದ್ದೆ ನಾನು.
ಏನು ಹಂಗೆ ಹೆಂಗಿದ್ದೀರಾ ಹಂಗೆ ಇದ್ದೀರಾ.
ಮ್ಯಾಮ್ ಇವತ್ತು ಬರೋದಾ ನಾಳೆ ಬರೋದಾ, ರಿಹರ್ಸಲ್ ಇದೆಯಾ ಏನು ಅಂತ ಅಂತ ಕೇಳಿಕೊಂಡು. ಕಾಫಿ ನನಗೆ ಇಷ್ಟ ಆಗ್ತಿರ್ಲಿಲ್ಲ. ಮ್ಯಾಮ್ ಮನೆಗೆ ಹೋಗಿ ಹೋಗಿ ಕಾಫಿ ಕುಡಿದು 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 ಈಗ ಕಾಫಿ ಲವರ್ ಆಗೋಗ್ಬಿಟ್ಟಿದ್ದೀನಿ. And everything thank thank you so much ma'am. First time lady director ಜೊತೆ ನಾನು ವರ್ಕ್ ಮಾಡಿರೋದು. ಹಾಗೆ ಅವರು ಅವ್ರ ಜೊತೆ ನನ್ನ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಮತ್ತು ಏನೋ ಒಂಥರ ಮನೆ ವಾತಾವರಣ ಇತ್ತು. ಯಾಕೆಂದರೆ ನಾನು ನನ್ನ ಊರು ಸಕಲೇಶ್ಪುರ, ನಾನಿಲ್ಲಿ ನನ್ನ ರಿಲೇಟಿವ್ ಜೊತೆ ಇದ್ದೀನಿ. ಸೊ ಇಲ್ಲೂ ಒಂಥರ ರಿಲೇಷನ್ಸ್ ಎಲ್ಲ ಸಿಕ್ಕಿದಾಗಾಯಿತು. ಆಕಾಶ್ ಅವ್ರ ಸೆಟ್ಟಲ್ಲಿ ಅವ್ರು ಹೀರೋ ಆಗೇ ಇರ್ತಿರ್ಲಿಲ್ಲ. ಆಮೇಲೆ ಮ್ಯಾಮ್ ಅಂತೂ ಮ್ಯಾಮು ಒಂಥರ ಅಟ್ಮಾಸ್ಫಿಯರ್ ಒಂಥರ ಬೇರೆ ಥರ ಡಿಫ್ರೆಂಟ್ ಆಗಿತ್ತು. ಸೊ ಫೈನಲಿ ಈ ಮೂವಿ ಹೊರಗೆ ಬರ್ತಾ ಇದೆ, ಅದೇ ತುಂಬ ದೊಡ್ಡ ಖುಷಿ.
ಅಂದರೆ ಸಿ ಇದೆಲ್ಲ ಬೇರೆ ಲ್ಯಾಂಗ್ವೇಜಲ್ಲೂ ಬಂದಿದೆ, ನಮ್ಮ ಲ್ಯಾಂಗ್ವೇಜಲ್ಲೂ ಬಂದಿದೆ. ಈಗ ಫಾರ್ ಎಕ್ಸಾಂಪಲ್ ಹಿಂದಿಲಿ ರಾಜ್ಕುಮಾರ್ ಹಿರಾನಿ ಅವ್ರು ಮಾಡೋದೆಲ್ಲ ಅಂದರೆ ಕಮರ್ಷಿಯಲ್ ಪ್ರಯೋಗಗಳೇ. ಅದರಲ್ಲಿ ಅಂದರೆ ಕಮರ್ಷಿಯಲ್ ಅಂದ ಕೂಡಲೇ ನಾಲ್ಕು ಫೈಟ್ ಇರಬೇಕು, ಹೀರೋ ಮ್ಯಾಸಿವ್ ಆಗಿ ಬರಬೇಕು ಅನ್ನೋ ಒಂದು ಥಾಟೇ ತಪ್ಪದು. ಸೊ ಕಮರ್ಷಿಯಲ್ ಅಂದ್ರೇನು, ಜನ ಥಿಯೇಟ್ರಿಗೆ ಬಂದು ನೋಡೋ ಥರ ಕಾಂಟೆಂಟ್ ಇರಬೇಕು, ಅವ್ರಿಗೇನೋ ಹೊಸತನ ಸಿಗಬೇಕು. ಆ ಹೊಸತನ ಯಾವ ಮೂಲಕನಾದ್ರೂ ಇರ್ಬೋದು, ಅದು ಫೈಟ್ ಮೂಲಕನೇ ಇರಬೇಕು ಅನ್ನೋದು ಅನ್ನೋದು ಇಲ್ಲ. ಸೊ ಆ ಥರ ನೋಡಿದ್ರೆ ನಮ್ಮದು ಡೆಫಿನೆಟ್ಲಿ ಅಂದರೆ ಕಮರ್ಷಿಯಲಿ ಪ್ರಯೋಗ ಮಾಡಿದಂಥ ಸಿನಿಮಾ ಇದು.
ಆ್ಯಕ್ಚುಲಿ ಎಲ್ಲದಕ್ಕಿಂತ ಕಮ್ಯುನಿಟಿಯವರೇ ಜಾಸ್ತಿ ಮೆಸೇಜ್ ಮಾಡಿದ್ದಾರೆ, ಬೈದಿದ್ದಾರೆ ನಮಗೆ, ಅವ್ರಿಗೆ ನಾವು ಅವಮಾನ ಮಾಡಿದ್ದೀವಿ ಅಂತ.
ತುಂಬ ಜನ ಬಂದಿದ್ದಾರೆ.
ಇಲ್ಲ, ಟ್ರೈಲರಲ್ಲಿ ಬಂದಿಲ್ಲ.
ನಾವು ಹ್ಞೂ ಟೀಸರಲ್ಲಿ
ಸಿ ಏನಾಗಿದೆ ಅಂದರೆ ಟೀಸರ್ ಬಂದಾಗ ಅದೊಂದು ಮಿಸ್ಕನ್ಸೆಪ್ಷನ್ ಬಂದುಬಿಡ್ತು. ಸೊ ಯಾಕೆ ನಮ್ಮ ಇಂಟೆನ್ಷನ್ ಅಂತೂ ಅದಿರಲಿಲ್ಲ, ನಾವು ಹೇಳಕ್ಕೆ ಹೊರಟಿರೋ ಕಥೆನೂ ಅದಲ್ಲ. ಸೊ ಆ ಮಿಸ್ಕನ್ಸೆಪ್ಷನ್ ತುಂಬ ಅಂದರೆ ಯೂಟ್ಯೂಬಲ್ಲೂ ಅಷ್ಟೇ, ಅಂದರೆ ಹಿಗ್ಗಾಮುಗ್ಗ ಬೈಯೋದಕ್ಕೆ ಶುರು ಮಾಡಿಬಿಟ್ರು. ಬಟ್ ಯಾವಾಗ ಸಾಂಗ್ ರಿಲೀಸ್ ಆಯ್ತಲ್ಲ, ಸಾಂಗ್ ರಿಲೀಸ್ ಆದಾಗ ಆವಾಗ ಅಂದರೆ ಜನಕ್ಕೆ ಗೊತ್ತಾಯಿತು, ಇಲ್ಲ ಇವರೇನೋ ಬೇರೆ ಹೇಳ್ಕೊಟ್ಟಿದ್ದಾರೆ, ಅದರಲ್ಲಿ ಒಂದು ಅಂದರೆ ಮಾಡ್ರನ್ನ ಜೊತೆ ಒಂದು ಟ್ರೆಡಿಷನ್ ಒಂದು ಬ್ಲೆಂಡ್ ಇದೆ, ಸೊ ಇಲ್ಲೇನೋ ಬೇರೆ ಹೇಳಕ್ಕೆ ಹೊರಟಿದ್ದಾರೆ ಅನ್ನುವಂಥದ್ದು ಅರ್ಥ ಆಗಿ ಅಲ್ಲಿಂದ ಯಾರೂ ತುಂಬ ನೆಗೆಟಿವ್ ಮಾತಾಡೋಕ್ಕೆ ಶುರು ಮಾಡಲಿಲ್ಲ.
ಇವ್ರು ಸಲ್ಮಾನ್.
ಈಗ ಟ್ರೇಲರ್ ಬಂದ ಮೇಲಂತೂ ಟ್ರೇಲರಲ್ಲಿ ಗೊತ್ತಾಗಿದ್ದವ್ರಿಗೆ ವಿಷಯ ನಾವು ಹೇಳಕ್ಕೆ ಹೊರಟಿರೋದೇ ಬೇರೆ ಅಂತ. ಸೊ ಇಲ್ಲಿ ಆ್ಯಕ್ಚುಲಿ ಇಲ್ಲ ಎರಡು ಈಕ್ವಲ್ ಆಗಿ ಬಂದಿದೆ. ವಿಮೆನ್ ಫೀಡ್ಬ್ಯಾಕು ಅಷ್ಟೇ ಪಾಸಿಟಿವ್ ಬಂದಿದೆ, ವಿಮೆನ್ ಮೆನ್ ಅವ್ರದ್ದು ಬಂದಿದೆ. ಅದ್ರ ಜೊತೆ ನಂಗೆ ಇತ್ತೀಚೆಗೆ ಮಜಾ ಅನ್ಸಿದ್ದು ನಮ್ಮ ಮಕ್ಕಳು ತುಂಬ ಇಷ್ಟಪಡ್ತಿದ್ದಾರೆ ಅಂತ. ಈಗ ನಮ್ಮ ಕೆಲವೊಂದು ಕಲೀಗ್ಸ್ ಮಕ್ಕಳೆಲ್ಲ ಕೂತ್ಕೊಂಡು ಅಯ್ಯೋ ಅವ್ರು ದಿನಕ್ಕೆ ಒಂದು ಹತ್ತು ಸಲ ನೋಡ್ತಾ ಇರ್ತಾರೆ, ಅದು ಮಜಾ ಇದೆ ಮಜಾ ಇದೆ ಅಂತ ಅಂದಿದ್ದು ನನಗೆ ಆ್ಯಕ್ಚುಲಿ ಅಂದರೆ it's a very big surprise. ಯಾಕೆ ನನ್ನ ಮಕ್ಕಳನ್ನ ಎಂಜಾಯ್ ಮಾಡ್ತಾರೆ ಅಂತ ಅನ್ನೋ ಪರ್ಸ್ಪೆಕ್ಟಿವಲ್ಲಿ ಇರಲಿಲ್ಲ, ಬಟ್ ಮಕ್ಕಳು ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ ಅನ್ನೋ ಫೀಡ್ಬ್ಯಾಕು ಬಂತು.